Hi friends, welcome to K P S Property in Mysuru. ನಾನಿವತ್ತು ನಿಮಗೆ ಮುಡಾ ಅಪ್ರೋಡಲ್ಲಿ ಟ್ವೆಂಟಿ ತರ್ಟಿ ಗ್ರೌಂಡು ಮತ್ತು ಫಸ್ಟ್ ಫ್ಲೋರ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ಕ್ರೈಸ್ಟ್ ಪಬ್ಲಿಕ್ ಸ್ಕೂಲ್ ಹತ್ರ ಬರುತ್ತೆ. ಈಸ್ಟ್ ಫೇಸಿಂಗು, ಈಸ್ಟಲ್ಲಿ ಈಸ್ಟೇ ಡೋರ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು front elevation. Two B H K ಇದೆ, ground floor two B H K, first floor two B H K ಇದೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ಮತ್ತು ಮೇನ್ ಡೋರು, ಪೂಜಾ ಡೋರು ಟೀಕ್ ಯೂಸ್ ಮಾಡಿದ್ದಾರೆ. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಹೈಪ್ ಕೂಡ ಮಾಡಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಕೆಲವು ಜನ ನನಗೆ ಸುಮಾರು ಜನ ಸುಮಾರು ಜನ ನಮಗೆ ಒಂದು ನಾವಿದ್ದು ಇನ್ನೊಂದು ಬಾಡಿಗೆ ಕೊಡೋ ಪರ್ಪಸ್ಸು ಕಮ್ಮಿ ಬಜೆಟಲ್ಲಿ ನೋಡಿ ಅಂತ ನನಗೆ ಕಮೆಂಟ್ ಮಾಡ್ತಾಯಿದ್ರು. ಅವ್ರಿಗೆ ಇದೊಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮದೇನಾದ್ರು ಈಸ್ಟ್ ಫೇಸಿಂಗ್ ಇತ್ತು ಅಂದರೆ ಇದೊಂದು ಒಳ್ಳೆ ಪ್ಲ್ಯಾನ್ ಇದೆ, ನೀವು ಕೂಡ ಕನ್ಸ್ಟ್ರಕ್ಷನ್ ಮಾಡ್ಕೋಬೋದು. ನೀಟಾಗಿ ವರ್ಕ್ ಮಾಡಿದ್ದಾರೆ. ಮೇನ್ ಡೋರು ಈಸ್ಟ್ಗಿದೆ, ಸೈಟು ಕೂಡ ಈಸ್ಟ್ಗಿದೆ, ಟೀಕಿದೆ. ಹಾಗೆ ಸಂಪ್ ನೋಡ್ತಿರ್ಬೋದು ನೀವು ಇಲ್ಲಿ, ಏಯ್ಟ್ ತೌಸಂಡ್ ಲೀಟರ್ ಕೆಪಾಸಿಟಿ ಸಂಪ್ ಇದೆ. ಇನ್ನು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇದೆ, ಎಲ್ಲ ಫಿನಿಶ್ ಮಾಡಿಕೊಡ್ತಾರೆ. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ವೆಟ್ರಿಫೈಡ್ ಫ್ಲೋರಿಂಗ್ ಇದೆ, ಹಾಗೆ ಪಿ ಒ ಪಿ ಕೂಡ ಮಾಡಿದ್ದಾರೆ, ಟಿ ವಿ ಕ್ಯಾಬಿನೆಟ್ಟು. ಮತ್ತು ನಾನು ನಿಮಗೆ ಮೇನ್ ಡೋರು ಟೀಕ್ ಅಂತ ಹೇಳಿದೆ. ನೋಡಿ, ಮೇನ್ ಡೋರು ಟೀಕ್ ಮಾಡಿದ್ದಾರೆ, ಸುತ್ತ ಸೇಫ್ಟಿ ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ. ಯಾರೆಲ್ಲ ಒಂದು ಕಮ್ಮಿ ಬಜೆಟ್ ಅಂತ ನೋಡ್ತಾ ಇರ್ತೀರಾ, ಪ್ರೈಸ್ ಬಂದು ನಿಮಗೆ ಎಪ್ಪತ್ತೆಂಟು ಲಕ್ಷ ಹೇಳ್ತೀರಾ, ನೆಗೋಷಿಯಬಲು. ಕ್ರೈಸ್ಟ್ ಪಬ್ಲಿಕ್ ಸ್ಕೂಲ್ ಹತ್ರ ಬರುತ್ತೆ. ಪೂಜಾ ರೂಮು ನಾರ್ತ್ ಮಾಡಿದ್ದಾರೆ, ಹಾಗೆ ಅಗ್ನಿ ಮೂಲೆಯಲ್ಲಿ ಕಿಚನ್ ಮಾಡಿದ್ದಾರೆ. ಪೈಪ್ಲೈನು, ಸಿಲಿಂಡರ್ ಪೈಪ್ಲೈನ್ ಆಗಿದೆ. ಅದು ಎಲ್ಲಿ ಸಿಲಿಂಡರ್ ಇಟ್ಕೋಬೇಕು ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ಫಿಟ್ಟಿಂಗ್ಸು ಪೆಂಡಿಂಗ್ ಇದೆ, ಫಿಟ್ಟಿಂಗ್ಸ್ ಎಲ್ಲ ಮಾಡಿ ಫಿನಿಶ್ ಮಾಡಿಕೊಡ್ತಾರೆ. ಈಸ್ಟ್ ಫೇಸಿಂಗು, ಈಸ್ಟಲ್ಲಿ ಈಸ್ಟೇ ಡೋರ್ ಇದೆ. ಹಾಗೆ ಸುಮಾರು ಜನ ಸಬ್ಸ್ಕ್ರೈಬ್ ಆಗ್ದಂಗೆ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ನೋಡಿ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕೊನೆಗೆ. ನೋಡಿ, ಇದು ಪೂಜಾ ರೂಮು. ಹಾಗೆ ಇಲ್ಲಿ ಒಂದು ರೂಮ್ ಇದೆ, ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಟ್ವೆಂಟಿ ತರ್ಟಿಲಿ ನಿಮಗೆ ಮ್ಯಾಕ್ಸಿಮಮ್ ಏನು ಮಾಡ್ಬೋದು ಅದನ್ನು ಕವರೇಜ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದಕ್ಕೂ ಕೂಡ ಪಿ ಒ ಪಿ ಮಾಡಿದ್ದಾರೆ, ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಹಾಗೆ ಸುಮಾರು ಜನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಿದ್ರು, ಸರ್ ನಮಗೆ ಈಸ್ಟ್ ಫೇಸಿಂಗ್ ಸೈಟ್ ಇದೆ, ಒಂದು ಗ್ರೌಂಡ್ ಮತ್ತು ಫಸ್ಟ್ ಫ್ಲೋರ್ ಇರೋ ಒಂದು ಪ್ಲ್ಯಾನ್ನ ಕೊಡಿ ಅಂತ. ಅವರು ಈ ವಿಡಿಯೋನ ಪೂರ್ತಿ ನೋಡಿ. ಬೋಗಾದಿಗೆ ನಿಯರ್ ಇದೆ, ಕ್ರೈಸ್ಟ್ ಪಬ್ಲಿಕ್ ಸ್ಕೂಲ್ಗೆ ನಿಯರ್ ಇದೆ, ರಾಜೇಶ್ವರ ನಗರಕ್ಕೆ ನಿಯರ್ ಇದೆ. ಇದು ಬಂದು ಕುಬೇರನ ಮೂಲೆ, ಇಲ್ಲಿ ಒಂದು ರೂಮ್ ಮಾಡಿದ್ದಾರೆ.
ಈ ground floor ಯಾವ ರೀತಿ ಇದೆ ಅದೇ ರೀತಿ first floor ಕೂಡ ಮಾಡಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ. ಏಕೆಂದರೆ ಮಿಸ್ ಆಗ್ತಿದೆ ಸರ್, ವೀಡಿಯೋಸು ಫುಲ್ ಮಾಡ್ತಲ್ಲ ನೀವು ಅಂತ ನನಗೆ ಕಮೆಂಟ್ ಆಗ್ತಾ ಇರ್ತಾರೆ. ಕೆಲವೊಬ್ಬರು ಫೋನ್ ಮಾಡಿ ಹೇಳ್ತಾರೆ. ನಿನ್ನೆ ಒಬ್ಬರು ಪೂರ್ಣಿಮಾ ಅಂದ್ಬಿಟ್ಟು ಒಬ್ಬರು ಫೋನ್ ಮಾಡಿದರು ಮೇಡಮ್ಮು, ಅವರು ಏನಕ್ಕೆ ನೀವೆಲ್ಲ ನೀಟಾಗಿ ತೋರಿಸ್ತಲ್ಲ, ಲಾಂಗ್ ಆದರೂ ಪರವಾಗಿಲ್ಲ, ಫೋ ವೀಡಿಯೋ ಮಾಡಿ ನೀಟಾಗಿ, ಇಂಟ್ರೆಸ್ಟ್ ಇರೋ ಇಂಟ್ರೆಸ್ಟ್ ಇರೋ ಬೈಯರ್ಗಳು ನೋಡ್ತಾರೆ, ನೀವು ನೀವೇ ಡಿಸೈಡ್ ಮಾಡ್ಕೊಂಡ್ರೆ ಆಗಲ್ಲ ಅಂತ ಅಂದ್ಬಿಟ್ಟು ನನಗೆ ಸ್ವಲ್ಪ ಕಾಲ್ ಮಾಡಿ ಹೇಳಿದ್ರು. ಹಾಗಾಗಿ ವಿಡಿಯೋಗಳನ್ನ ಫುಲ್ ಮಾಡ್ತೀನಿ. ಫಿಟ್ಟಿಂಗ್ಸ್ ಯಾವುದೇ ಥರ ಫಿಟ್ಟಿಂಗ್ ಆಗಿಲ್ಲ, ಹಾಕ್ಕೊಡ್ತಾರೆ. ಇದು ನಿಮಗೆ ಜನರಲ್ ಟಾಯ್ಲೆಟು. ಹಾಗೆ ಇಲ್ಲಿ ನಿಮಗೆ ಇಂಡಿಯನ್ ಟಾಯ್ಲೆಟ್ ಕೂಡ ಇದೆ. ಎಲ್ಲ ಗ್ರಿಲ್ ವರ್ಕ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ ಇಡೋದಕ್ಕೆ ಪ್ರೊವೈಡ್ ಮಾಡಿದ್ದಾರೆ. ಇದಿಷ್ಟು ನಿಮಗೆ ground ಫ್ಲೋರ್ದು. ನಾನು ನಿಮ್ಗೆ ಯಾವಾಗಲೇ ಹೇಳಿದೆ, ಆ ಸಿಲಿಂಡರ್ ಲೈನ್ ಮಾಡಿದ್ದಾರೆ, ಅದೆಲ್ಲಿ ಇಟ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ ಅಂತ ಅಂದ್ಬಿಟ್ಟು. ನೋಡಿ, ನಿಮಗೆ ಪೈಪ್ ಲೈನ್ ಮಾಡಿದ್ದಾರೆ, ಅಂದರೆ ನಿಮಗೆ ಲೇಔಟಿಂದ ವಾಟರ್ ಬರುತ್ತೆ. ಹಾಗೆ ಸಿಲಿಂಡ್ರಿಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ, ಸಿಲಿಂಡರ್ ಮತ್ತು ಮೋಟ್ರಿಗೆ ಸ್ಟೇರ್ಕೇಸ್ ಕಡೆ ಪ್ರೊವೈಡ್ ಮಾಡಿದ್ದಾರೆ. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ ನೋಡಿ. ಮೇಲ್ಗಡೆ ನಿಮಗೆ ಬಾಲ್ಕನಿ ಸಿಗುತ್ತೆ. ಫಸ್ಟ್ ಫ್ಲೋರ್ಲಿ ಯಾವಾಗಲೂ ನಿಮಗೆ ಏನು ಕೆಳಗಡೆ ಪಾರ್ಕಿಂಗ್ ಬಿಟ್ಟಿರ್ತಾರೆ, ಅದಕ್ಕೆ ಬಾಲ್ಕನಿ ಇರುತ್ತೆ. ಸೇಮ್ ಆ್ಯಸ್ it is ಇರುತ್ತೆ ಅಂತ ನಾನು ನಿಮ್ಗೆ ಹೇಳಿದೆ. ಏಕೆಂದರೆ ಹಂಗಂತ ಹೇಳಿದ್ರೆ ಕೆಲವೊಬ್ಬರು ಇದು ಮಾಡಲ್ಲ, ಹಾಗಾಗಿ ಫುಲ್ ವಿಡಿಯೋನೇ ತೋರಿಸ್ತಾ ಇದ್ದೀನಿ. ನೀವೇನಾರ ಮನೆ ಪರ್ಚೇಸ್ ಮಾಡಬೇಕು ಅಂತ ಅಂತ ಇದ್ದರೆ ಕೆಳಗಡೆ ನಾನು ನಂಬರ್ ಕೊಟ್ಟಿರ್ತೀನಿ, K P S properties in Mysuru Pradeep ಅಂದ್ಬಿಟ್ಟು ತೊಗೊಂಡು ಕಾಲ್ ಮಾಡಿ ಸಪೋರ್ಟ್ ಮಾಡಿ ದಯವಿಟ್ಟು. ಏಕೆಂದರೆ ಹಂಡ್ರೆಡ್ ಪರ್ಸೆಂಟು ವಿಡಿಯೋದಲ್ಲಿ ಬರೀ ಟ್ವೆಂಟಿ ಪರ್ಸೆಂಟ್ ಸಬ್ಸ್ಕ್ರೈಬ್ ಆಗಿರೋರು ನೋಡ್ತಾಯಿದ್ದಾರೆ, ಏಯ್ಟಿ ಪರ್ಸೆಂಟು ಸಬ್ಸ್ಕ್ರೈಬ್ ಆಗದೆ ಇರೋರು ನೋಡ್ತಾಯಿದ್ದಾರೆ. ನೋಡಿ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆಗಾದ್ರೂ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾ ಇರುತ್ತೆ. ನಾನು ಆವಾಗಲೇ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದೆ ನಿಮಗೆ, ಮುಂದೆ ಯಾವ್ಯಾವ ಥರ ಕನ್ಸ್ಟ್ರಕ್ಷನ್ನು ಮಾಡ್ಬೋದು, ಯಾವ ಥರ ಮೆಟೀರಿಯಲ್ಲು ನೀವು ಯೂಸ್ ಮಾಡಬೇಕು, ಎಲ್ಲಿ ನಿಮಗೆ ದುಡ್ಡು ಸೇವ್ ಆಗುತ್ತೆ ಎಲ್ಲ ನಾನು ನಿಮಗೆ ಹೇಳ್ತೀನಿ ಮುಂದೆ ವೀಡಿಯೋಗಳಲ್ಲಿ ಅಂತ ಹೇಳ್ತಿದ್ದೆ. ಅದೆಲ್ಲ ಮಾಹಿತಿ ಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಆಗಿದ್ದರೆ ನಾನು ನೆಕ್ಸ್ಟು ಯಾವಾಗಾದರೂ ವೀಡಿಯೋ ಹಾಕಿದಾಗ ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಏನೂ ಮಾಹಿತಿ ಸಿಗಲ್ಲ. ಹಾಗಾಗಿ ದಯವಿಟ್ಟು ನೋಡಿ. ಹಾಗೆ ನಾನು ಒಂದು ಪೇಪರಲ್ಲಿ ಓದ್ತಾ ಇದ್ದೆ, ಕೆಲವೊಬ್ಬರು ದುಡ್ಡು ಹಾಕಿ ಮೋಸ ಹೋಗೋದನ್ನ. ದಯವಿಟ್ಟು ಆ ಥರ ಯಾರೂ ಮೋಸ ಆಗಬೇಡಿ. ಏಕೆಂತಂದರೆ ಕೆಲವೊಬ್ಬರು ಮೋಸ ಮಾಡೋದಕ್ಕೆ ಅಂತಲೇ ಇರ್ತಾರೆ. ಮೋಸ ಹೋಗೋರು ಎಲ್ಲಿ ತನಕ ಇರ್ತಾರೆ ಅಲ್ಲಿ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ. ಹಾಗಾಗಿ ಮೋಸ ಆಗಬೇಡಿ ದಯವಿಟ್ಟು. ಮೇಲ್ಗಡೆ ನಿಮಗೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಅವಾಗಲೇ ಹೇಳ್ದಂಗೆ ಫಿಟ್ಟಿಂಗ್ಸು ಯಾವುದೇ ಯಾವುದು ಕೂಡ ಹಾಕಿಲ್ಲ, ಹಾಕಿ ಫಿನಿಶ್ ಮಾಡಿಕೊಡ್ತಾರೆ. ಈಗ ಮೇಲ್ಗಡೆ ಹೋಗೋಣ, ಮೇಲ್ಗಡೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಏಕೆಂತಂದರೆ ಕೆಳಗಡೆ ಮಾತ್ರ ನೋಡಿದ್ರೆ ಆಗಲ್ಲ ಸರ್, ಮೇಲ್ಗಡೆನೂ ನೋಡ್ಬೇಕು ನಾವು ಅಂತ ಕೆಲವೊಬ್ಬರು ಕಮೆಂಟ್ ಮಾಡೋರು ಇದ್ದಾರೆ. ಹಾಗಾಗಿ ಅವ್ರಿಗೋಸ್ಕರನಾದರೂ ತೋರಿಸ್ಲೇಬೇಕು. ಈಗ ನಾನು ಟೆರೆಸ್ ಮೇಲ್ಗಡೆ ಹೋಗ್ತಾಯಿದ್ದೀನಿ. ಟೆರೆಸ್ ಮೇಲ್ಗಡೆ ನಿಮಗೆ ನಾನು ಆವಾಗಲೇ ಹೇಳ್ದಂಗೆ ಸೋಲಾರ್ಗೆ ಪ್ರಾವಿಷನ್ ಮಾಡಿರ್ತಾರೆ. ಹಾಗೆ ಓವರ್ ಟ್ಯಾಂಕು ನೋಡಿ, ನಿಮಗೆ ವಾಷಿಂಗ್ ಮಿಷಿನ್ಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಅಂತ ನಾನು ನಿಮ್ಗೆ ಹೇಳಿದೆ. ಪಿಲ್ಲರ್ಗಳನ್ನ ಫಿನಿಶ್ ಮಾಡಿದ್ದಾರೆ. ಏಕೆಂದರೆ ಗೋಡೆ ಒಳಗಡೆ ಸೇರ್ಕತ್ತಂದರೆ ಪಿಲ್ಲರ್ಗಳು ಒಡೆದು ತೋರ್ಸೋಕ್ಕಾಗಲ್ಲ. ಹಾಗಾಗಿ ನೋಡಿ, ಎರಡು ಮನೆಗೂ ವಾಷಿಂಗ್ ಮಿಷಿನ್ಗೆ ಇಲ್ಲಿ ಇಟ್ಕೋಬೋದು ನೀವು ಒಂದು ಡೋರ್ ಹಾಕೊಂಡು ಪ್ರೊವೈಡ್ ಮಾಡಿದ್ದಾರೆ ವಾಷಿಂಗ್ ಮಿಷಿನ್ಗೆ. ಹಾಗೆ ಟ್ಯಾಂಕ್ ಇನ್ನೂ ಕೂರಿಸಿಲ್ಲ, ಇಲ್ಲಿ ಬರುತ್ತೆ ಟ್ಯಾಂಕು ಎರಡೂ. ಇದೇ ಥರ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು. ನಿಮ್ಮ ಫ್ರೆಂಡ್ ಅನ್ಕೊಳ್ಳಿ. ಒಟ್ಟಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ಇಷ್ಟದಲ್ಲಿ ಲೈಕ್ ಕೊಟ್ಟು ಹೈಪ್ ಕೂಡ ಮಾಡಿ. Thank you friend, thank you very much. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ thank you.